ಏನು ಮಾಡ್ತೀನಿ?
ಅವ್ರದ್ದು ಅವ್ರಿಗೆ.
ಹಣ್ಣು ಅಂತ ಹುಡುಗಿ ಬಂತು ನೋಡು. Guys, welcome back to Mr and Mrs YouTube channel.
Mister Sai Kumar channel.
Yes, bus ಬಿಸಿನೀರು ಅಣ್ಣ ಇದು.
ಬಿಸಿನೀರು ನೋಡಿ, ನಿಮ್ಮ ಅಪ್ಪ ಕುಡಿಲಿ ಕುಡಿ.
ವಯಸ್ಸದೇ ಗೊತ್ತ ಭಾಗ್ಯ, ನಾ ಮಾಡ್ಕೊಂಡು ಕುಡಿಬೇಕಂತ ಮಾಡಿದ್ದೆ, ಆಲ್ರೆಡಿ ಮಾಡಿಟ್ಟಾರ. ಹಾ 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 ಸೂಪರ್ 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 ಸೂಪರ್. ಮಗನೇ ಮಗನೇ ಹೆಂಗ ಹೊಸ ಹಾಡ ಕಟ್ಟಾರ ಒಂದು ಆರೋ ಅಂದ್ರೆ ಮಗನೇ ಮಗನೇ ಸಾಂಗ್ಸ್ ನೆನಪಿಗೆ ಬರ್ತೈತೆ ನಮಗೆ. ದೀಪ ಕಟ್ಟಾರ, ಅದು ಗಿಳಿಯೇ ಗಿಳಿಯೇ ಅಂತ ಐತಲ್ಲ. ಯಾರು?
ಯಾವನ ಪಪ್ಪ ಅಂತ.
ಯಾ?
ಎದಕ್ಕಾರ ಹೋಗಿದ್ರ ಹೋಗ್ಬಿಡು.
ಹಾ, ಕುಕ್ಮಾಕ್ ಹೋಗೋದಾರಿಲ್ಲ. ಏನ್ ಮಾಡ್ಬೇಕು?
ಏನೂ ಆಗೋದಿಲ್ಲ ಅದು.
ಹಾ.
ಹೋದ ಅಡ್ಗೆ ಮಾಡ್ರಿ ಅದನ್ನ.
ಅಡಿಗೆ ಮಾಡುವ.
ಹ್ಮ್.
ಶರ್ಬತ್ ಮಾಡಿ.
ಶರ್ಬತ್ ಮಾಡಿ ತಿನ್ರಿ ಅದನ್ನ.
ಎದೆಲ್ಲಿ ಕಲ್ಲಿದ್ದವನ್ಗೆ ಅದೆಲ್ಲ ಅಂಟೋದಿಲ್ಲ ಅಂತ ವೇಸ್ಟ್ ಮಾಡ್ತಾರೆ.
ಮೊನ್ನೆರ ಫಂಕ್ಷನ್ ಮುಗ್ದೈತೆ ನಮ್ಮ ಮನ್ಯಾಗ. ಇವತ್ತು ಲಿಂಬೆಹಣ್ಣು ಬೀಳ್ತಾವ ಸಣ್ಣಗ ಬಂದು.
ಅಂಥವೆಲ್ಲ ಮೂಢನಂಬಿಕೆ. ಅವು ಕೆಲಸ ಎಲ್ಲ ಸುಳ್ಳ ಮಕ್ಳು ಒಗದಿರ್ತಾವ.
ಹಾ.
ಅವು ಅವಕುರ್ದ ಅವಕ್ಕ ಸುದ್ದಿರಲ್ಲ ಇಟ್ಟು ಮತ್ತು ಮಂದಿಗೆ ಮಾಡ್ಸ ಅದು ಏನು ಮಾಡ್ದೆ ಏನಾಗುತ್ತೆ ಮಾಡಿದ್ರೆ ಬಡ ಬಡ ಕೊಯ್ದು ಅಡುಗೆ ಮಾಡೋದು.
ಮಟನ್ ತೊಂಬರ್ರಿ ಹೋಗ್ರಿ ಹಾಕೊಂತ. ಬರ್ರಿ ಬರ್ರಿ ಹುಡುಗಿಯರ, ಡ್ಯಾನ್ಸ್ ಹೊಡಿ ಬರ್ರಿ.
ನೋಡು ನೋಡು.
ಆರಾಮ್ ಕೂತ್ಕೊಳ್ಳೋ ಊರಾಗ.
ಲಿಂಬೆ ಹಣ್ಣು ಅಂತ ಹುಡುಗಿ ಬಂತು ನೋಡು. ಈ ಬಾನು ದೀಪ ಲಿಂಬೆ ಹಣ್ಣು ಹೋದಾರ ನೋಡಿ ಇಲ್ಲಿ. ಕಾಣುತ್ತ ನೋಡ್ ಬಾ.
ಈಗ ನೀನೊಂದಾನೆ.
ಏನ್ ಮಾಡ್ತೀನಿ?
ಹಿಂಗೈತಿ ಇಲ್ಲಿ, ಇರುದ ಹಿಂಗೈತಿ, ಇದು ಮಾಡಬಹುದು.
ಭಾಳ ದಿನ ಆಗಿದ್ದು ಬಿದ್ದಿರ್ಲಿಲ್ಲ, ಈಗ ಬೀಳಾಕತ್ತ ಸಣ್ಣಗ.
ನಮ್ಮ ಅವ್ವ ಹೇಳಿದ್ರ ಆತ್ ಕಲ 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 ಊರ್ ಕೇಳಂಗ್ ಬಾಯ್ ಮಾಡ್ತಾವ.
ಮಾವ ಈ ಸತ ಅವ್ರ ಜನ್ಮ ಜಾಲಾಡ್ಬಿಡ್ತಾಳ ನೋಡು. ಒಗದಿದ್ದು ತಪ್ಪಾಯ್ತು ಅನ್ಬೇಕು ಅವ್ರು ಬಂದು. ಹಂಗಾಗುತ್ತದ ಹಣೆ ಬರ.
ಏನ್ ಮಾಡಕತ್ತಿ?
ಬೇ ಯವ್ವ, ಯಾವುದೇ ತರನಾದ ರಿಯಾಕ್ಷನ್ ಇಲ್ಲ ನಮ್ಮ ಮನ್ಯಾಗ ಲಿಂಬೆಹಣ್ಣು ಕಂಡ್ರು. ಇದು ಮನಸ್ಸು ಭಾಳ ಗಟ್ಟಿಯಾಗಿರ್ಬೇಕಾಗಿರುತ್ತೆ. ಇದೇ ಬೇರೆದವ್ರ ಮನೆ ಮುಂದಿದ್ರೆ ಅವ್ರು ಇಷ್ಟೊತ್ತಿಗೆ ಪೂರ ಎದೆ ಹೊಡ್ಕೊಂಡು ಸಾಯ್ತಿದ್ರು, ಏನು ಒದರಾಡ್ತಿದ್ರು. ಇನ್ನ ನಮ್ಮೊಂದು ಹುಲಿ ಐತಿ, ಹೆಣ್ಣು ಹುಲಿ ನಮ್ಮವ್ವ, ಅದು ಗೊತ್ತಾಗಿಲ್ಲ. ಇನ್ನ ಅಲ್ಲಿ ರಿಯಾಕ್ಷನ್ ಒಂದು ಗೊತ್ತಾಗ್ಬೇಕಲ್ಲ. ಬೈ ಬಾಯ್ಲಿ ಇಲ್ಲಿ ಬಾ ಬೈ. ಎಲ್ಲ ನಮ್ಮ ಬಾಂಡೆ ತಿಕ್ಕೋಗುತ್ತೆ. ಬೈ ಬಾಂಡೆ ಇಲ್ಲಿ ಲಿಂಬೆಹಣ್ಣು ಬಂದಾರ ಬಾಯ್ಲಿ.
ಹಾಂ, ಯಾರು ಹೋಗ್ದಾರ?
ನೋಡ್ ಬಾಯ್ಲಿ.
ಯಾರ್ಯಾಕೆ ಹೋಗಲ್ಲ ಬಿಡು.
ಹಾ, ಇಲ್ಲಿ ನೋಡ್ ಬಾ, ಮನಿ ಮುಂದೆ ಐತಿ.
ಯಾರ್ಯಾಕೆ ಹೋಗಲ್ಲ ಬಿಡು.
ಎಲ್ಲಿ ಕುಕ್ಮ ಗಿಕ್ಮ ಹಚ್ಚಿ ಇಟ್ಟಾರ ಹೋಗದಾರ
ಅದೇನು ಮಾಡಂಗ್ ಬಿಡಪ್ಪ, ಯಾಕೆ ತಲೆ ಕೆಡ್ಸೋತಿ?
ಅಲ್ಲಿ ನೋಡು. ಇವ ನಮ್ಮ ಹುಡುಗ, ಇವ ಬೇರೆದವ್ರು. ಈಗ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ. ಅಲ್ಲಿಂದ್ರ
ಇಲ್ಲಿ ಕಾಲ ಕಾಲಾಗ ನಿನ್ ಕಾಲಾಗ ಈ ಕಡೆ ಈ ಕಡೆ ಹಿಂದ ಹಿಂದ ಮುಂದ್ಸರಿ ದಾಟ್ತಿ ದಾಟ್ತಿ.
ಅಲ್ಲಿಂದ್ರಲ್ಲೇ ಅಲ್ಲಿಂದ್ರಲ್ಲೇ ನೀನ ಅಲ್ಲಿಂದ್ರ ಕಾಣುತ್ತೆ. ಇಲ್ಲಿಂದ್ರ ಇಲ್ಲಿಂದ್ರ ಇಲ್ಲಿ ಅಲ್ಲಿ ನೋಡಲ್ಲಿ. ಓ ಸನ್ನೆ ಹೋಗ, ಹಿಡ್ಕೋದನ್ ಹೋಗಿ. ಹಾ ಹಿಡ್ಕೋರ್ಲಿ ಯಾಕ?
ಇಲ್ಲಿ ಹಿಡ್ಕೊ. ಎಲ್ಲೈತೆ ಅದು ನಿಂಬೆ ಹಣ್ಣು? ನೀವು ಏನು ಮಾಡ್ತೀವಿ ನಿಂಬೆ ಹಣ್ಣು?
ಏ ಪಾಪ.
ಬಿಡ ಬಿಡು ಪಾಲ.
ನಿಮ್ಮ ಅವನು ಬೇವರ್ ಪುಳ ಮಕ್ಕಳ ತಾಯಿಲಿ ನೀರು ತಾಯಿಲಿ ನಿಂಬೆ ಹಣ್ಣು ಏನು ಮಾಡ್ತಾರೆ? ಹಿಂಗೆ ಮಾಡಿ ಎದಿ ಹೊಡ್ಕೊಂಡು ಇದೇನ ಮಾಡ್ತಾನೆ?
ಆಯ್ತು, ಒಕತ್ರಿ ಆ ಕಡೆ.
ಅವ್ರದವ್ರಿಗೆ ಸುದ್ದಿರಲ್ಲ
ಏ ಹೋಗ್ಯಾ ಹೋಗಿ, 12 ಮಾತಾಡ್ಬೇಡ ಆ ಕಡೆ. ನಮ್ದು ಯಾಕೆ ಕಾಲ್ ಕೈ ಹಿಡ್ಕೋತ
ಅಲ್ಲನ ನಿಂಬೆ ಹಣ್ಣು ಇವು ಅವೇ ಅವು ಅವೇ.
ಹುಡುಗ ಬಿಟ್ಟು ಬೇಡ.
ಗಾಯ್ಸ್, ನಾವು ಮಾಡಿರುವಂತ ಟೆಸ್ಟ್ ಅಲ್ಲಿ ನಮ್ಮ ಮನೆಯವ್ರು ಪಾಸ್ ಆಗ್ಯಾರ. ಫುಲ್ ಟೋಟಲಿ ಪಾಸ್ ಆಗ್ಯಾರ ನಮ್ಮ ಮನೆಯವರು. ಇದು ಬೇಕಾಗಿರುವಂಥದ್ದು. ನಾ ಎಲ್ಲರೂ ಅಂಜಿಕೆ ಇದು ಮಾಡ್ತಾರೆ ಅನ್ಕೊಂಡೆ. ಫುಲ್ ಇದು ರಿಯಾಲಿಟಿ ಇರುತ್ತೆ ನಮ್ಮ ಮನ್ಯಾಗ, ಗೊತ್ತಾಯ್ತಾ? ನಾನೇ ಇಟ್ಟಿನ ಅದು ನಶಿನಾಗ ಕುಕ್ಮ ಹಚ್ಚಿ ನಿಮ್ ರಿಯಾಕ್ಷನ್ ಮುಂಜೆ ಹೆಂಗಿರ್ತಾವ ಅಂತೇಳಿ, ಎಲ್ಲಿ ಒದರಾಡ್ತಾಳ ಅಳ್ಕೋತ ಕೂಡ್ತಾರೋ ಅಂತೇಳಿ.
ನೋಡು, ಸುದ್ದಿರ್ ಅಲ್ಲ, ಆಕಿಂದ ಆಕಿ ಗೊತ್ತಿರಲ್ಲ. ಅವ್ರ ದೇವ್ರು ಪರಮಾತ್ಮ ಯಾರ ಕೈಯಾಗಾರ ಅದನ್ನ ಕೊಟ್ಟ ನಿಂಬೆ ಹಣ್ಣು ಇಟ್ಟು ಅವ್ರನ್ನ ಓಡ್ಸಂತೇಳಿ ಲೋಪರ್ ಸುಳ.
ನಿಜವಾಗ್ಲೂ ಫ್ರಾಂಕ್ಲಿ ನಮ್ಮ ಅಪ್ಪರ್ ಹೆಂಗೆ ಕೈಯಾಗ ಹಿಡಿದು ಒಗದ್ಬಿಟ್ರು ಒಂದು ನಮ್ಮಲ್ಲಿ.
ಏ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಅವ್ನಿಗೆ ಬಿಸಿ ಮಾಡಿ ಮಾರಿ.
ಒಂದು ಫ್ಲ್ಯಾಶ್ ಬ್ಯಾಕ್ ವಿಡಿಯೋ ಹಾಕ್ತೀನಿ, ಹೋಗಿ ನೋಡ್ಕೊಂಬರ್ರಿ.
ಎಲ್ಲಿ ಎಲ್ಲಿಡು ಮಂತೇನು ಇಲ್ಲಿ ಬ್ಯಾಡ್ರಿ. ಇದಕ್ಕೆ ಸ್ವಲ್ಪ ಏನಾರ ಹಚ್ಬೇಕು. ಎಷ್ಟು ಒಂದು ಕುಂಕುಮ ಥರ ಏನಾರ ಹಚ್ಬೇಕು ಅಂದ್ರೆ ಒಂದು ಸ್ವಲ್ಪ ಇನ್ನೂ ಎಷ್ಟು ಜಾಸ್ತಿ ಹೆಂಗಿರ್ತಾವೆ ರಿಯಾಕ್ಷನ್ಸ್ ನೋಡು. ಇಲ್ಲಿ ಏನಾರ ಐತನ ಸ್ವಲ್ಪ. ಮುಂದಿನ ಏನೂ ಇಲ್ಲ ಕುಂಕುಮ ಇಲ್ಲಿ ಸ್ವಲ್ಪ. ಓಕೆ, ಏನು ಮಾಡುವ? ಇನ್ನು ಡೌಟ್ ಬರ್ತೈತಿ, ಅದು ಜಲ್ದಿ ಸಿಗಬಾರ್ದು ಆದಷ್ಟು. ಇಲ್ಲಿಟ್ಟಿರ್ತೀನಿ ಅದನ್ನು. ನೋಡು ಮುಂಜಾನೆ ರಿಯಾಕ್ಷನ್ ಹೆಂಗಿರ್ತೈತಿ ನಮ್ಮ ಒಂದು ಹೋಲ್ಸೇಲ್ ನಮ್ಮ Family reaction ಹೆಂಗಿರ್ತೈತಿ ಲಿಂಬೆಹಣ್ಣು ನೋಡಿದ್ರೆ ಅಂತೇಳಿ ತೋರಿಸ್ತೀನಿ. ಜಾಸ್ತಿ ನಂಬ್ತಾರೋ ನಂಬಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ, ಕೇರ್ಲೆಸ್ ಮಾಡ್ತಾರೆ ನೋಡು. ಬಟ್ ನಾ ಹತ್ರ ಇಂಥವೆಲ್ಲ ನಂಬಕ್ಕೆ ಹೋಗಲ್ಲ. ಬಟ್ ಈ ಥರ ಇರೋದ್ರಿಂದ ಮನ್ಸಿಗೆ ಎಷ್ಟು ಅದೊಂದು ಒಂದು ಡಿಸ್ಟರ್ಬ್ ಮಾಡ್ತೈತಿ. ಮನುಷ್ಯ ಹೆಂಗೆ ಇದು ಮಾಡ್ಕೊಂಡ್ಬಿಡ್ತಾನೆ, ಒಮ್ಮಿಂದ ಒಮ್ಮೆಲೆ ಡಿಸ್ಟರ್ಬ್ ಆಕಾನಂತೇಳಿ ಜಸ್ಟ್ ಲೈವ್ ಎಕ್ಸಾಂಪಲ್ ಟ್ರೈ ಮಾಡು. ಟೈಮಿಗೆ ಮೋಸ್ಟ್ಲಿ 4 ಆಗಕ್ಕೆ ಬಂದೈತಿ. ಎದ್ದೇಳ್ತಾಳೆ ನಮ್ಮ ಸ್ವಲ್ಪ 5 ಗಂಟೆಗೆ, 5:30ಗೆ ಹೇಳ್ತಾರೆ ಇವತ್ತು. ಇವತ್ತು ನಮ್ಮವ್ವ ಕೆಲ್ಸಕ್ಕೆ ಹೋಗ್ಬಾರ್ದು, ಇವತ್ತು ಮಟನ್ ತೊಂಬ ಅಂತ, ಮಟನ್ ತರ್ತೀನಿ ಅಂತ ಹೇಳೀನಿ. ಇವತ್ತು ಸ್ವಲ್ಪ ಲೇಟಾಗಿ ಹೇಳ್ತಿರ್ಬೋದು. ಲೇಟಾಗಿ ಅಂದ್ರೂ 6 ಗಂಟೆ ಒಳಗೆ ಎದ್ದು ಬಿಡ್ತಾರೆ. ಎದ್ದು ಕಸ ಗಿಸ ಹೊಟ್ಟೆಗಾರ ಏನಾರ ಮಾಡಕ್ಕೆ ಸಿಗ್ತೈತೆ ಅದು. ಸಿಕ್ಕಾಗಂತರೂ ನೋಡಬಾರ್ದು. ನಮ್ಮ ಕಡೆ ಲಿಂಬೆಹಣ್ಣು ಗಿಂಬೆಹಣ್ಣು ಹೋದ್ರೆ ಹೆಂಗೆ ಬೈತಾರಂದ್ರೆ ಒಗದವ್ರಿಗೆ. ಬಟ್ ನಾ ಅಂತೂ ಬೈಸ್ಕೋಬೇಕಾಗತ್ತೆ ನಮ್ಮ ಅವ್ವನ ಕೈಲೇ. ನೋಡಿದ್ನಿ ಸ್ವಲ್ಪ ಭಾಳ ಭಯ ಕೂತ್ಲಂದ್ರೆ ಒಪ್ಕೊಂಬಿಡ್ತೀನಿ, ಇಲ್ಲಾಂದ್ರೆ ಆಲ್ಮೋಸ್ಟು ನಮ್ಮವ್ವ ಬೈದ್ರೆ ನಮ್ಮಪ್ಪ ಆಗಲಿ ನಮ್ಮ ಪ್ರೇಮ ಆಗಲಿ ನಿಂದ್ರಿಸ್ತಾರೆ. ಯಾಕಂದ್ರೆ ಅದನ್ನ ಏನು ನಂಬ್ಕೊಂತ ಕೂಡ್ತಿ, ಅದನ್ನು ಒಯ್ದು ಎಲ್ಲರೂ ಸುಟ್ಟು ಹಾಕಿ ಹಂಗೆ ಹಿಂಗೆ ಅಂತಾರೆ. ನೋಡಿ ಟ್ರೈ ಮಾಡು. ಈಗ ನಾನು ಮಕ್ಕೊಂಬಿಡ್ತೀನಿ ವಾಪಸ್. ಸೌಂಡ್ ಮಾಡುತ್ತೆ, ನೀರು ಬಿಡು, ಎಣ್ಣೆ ಬಿಡ್ಬೇಕು.
ನಮ್ಮೊಬ್ರು ಸಬ್ಸ್ಕ್ರೈಬರ್ ಇದು ಕೇಳಿದ್ರು, ಭಾಳ ಉದ್ದೊಂದು ಮೆಸೇಜ್ ಹಾಕ್ಬಿಟ್ಟಿದ್ರು, ಇದ್ರ ಬಗ್ಗೆ ಮಾಟ ಮಾತ್ರ, ಇದ್ರ ಬಗ್ಗೆ ಏನಣ್ಣ ನಿಮ್ಮ ಅಭಿಪ್ರಾಯ, ನಿಮ್ಗೇನು ಫೀಲ್ ಆಗ್ಯಾವೇನು ಅಂತೇಳಿ. ಫೀಲ್ ಆಗಕ್ಕೇನಿಲ್ಲ, ನೋಡಿದ್ರಲ್ಲ ಅದನ್ನ ನೋಡ್ಕೇಸಿ ಮನಸ್ಸು ಕೆಡಿಸ್ಕೊಂಡ್ವಿ ಅಂದ್ರೆ ಅದೇ ಫೀಲ್. ಅದನ್ನೇನು ಅನ್ಕೊಂಡು ಹೋಕ್ಕಿವಿ ಅದೇ ಹಾಕೋತ ಹೋಗುತ್ತೆ. ಕೆಟ್ಟದಾಗತ್ತೆ ಕೆಟ್ಟದಾಗುತ್ತೆ, ನಮಗೆ ಲಿಂಬೆಹಣ್ಣು ಹೋಗದಾರ ಅಂತ ಅನ್ಕೊಂಡು ಕೆಟ್ಟದ್ದು ಹಾಕೋತ ಹೋಗ್ಬಿಡ್ತೈತಿ. ನಾವೊಂದು ಬಿಲೀವ್ ಮಾಡೋದು ಕರ್ಮದ ಮೇಲೆ ಬಿಲೀವ್ ಮಾಡ್ಬೇಕು. ನಾವು ಏನು ಮಾಡಿರ್ತೀವಿ ಜನಕ್ಕೆ ಒಳ್ಳೇದು ಮಾಡಿವ, ನನಗೆ ಮುಂದೆ ಒಳ್ಳೇದಾಗತ್ತೆ ಅನ್ಕೋಬೇಕು. ಯಾರಿಗಾರ ಕೆಟ್ಟದ್ದು ಮಾಡೀವಿ ಅಂತ ನಿಮಗೆ ಇತ್ತಂದ್ರೆ ಗ್ಯಾರಂಟಿ ಉಲ್ಟಾ ಹೊಡೆದ ಹೊಡಿತೈತಿ. ನಮಗೂ ಒಂದು ಅನುಭವ ಆಗ್ಯಾವು ಆ ಥರ. ಎಲ್ಲರಿಗೂ ಒಂದು ಹೇಳಬೇಕಾಗಿತ್ತು. ಸೊ ಇಂಥವು ಯಾವ ನಂಬಬೇಡ್ರಿ ಅಂಥೇಳಿ. ಯಾಕಂದ್ರೆ ಮನ್ಯಾಗೂ ಲಿಟ್ರಲಿ ಯಾರಿಗೂ ಗೊತ್ತಿರಲಿಲ್ಲ. ಮನ್ಯಾಗ ಎಲ್ಲಿ ಪೂರಾ ಈ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತೇಳಿ ಫೀಲ್ ನನಗೂ ಗೊತ್ತಿರಲಿಲ್ಲ. ಇವರು ಏನು ಫುಲ್ಲು ಗಾಬ್ರಾಕರನ್ ಅಂದ್ಕೊಂಡಿದ್ದೆ, ಬಟ್ ಒಬ್ಬರು ಫುಲ್ ಯಾರ್ದು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅದಕ್ಕೆ ಹೇಳೋದು, ನಾವೇನು ಅನ್ಕೋತೀವಲ್ಲ ಅಷ್ಟೇ. ಒಂದು ಲಿಂಬೆಹಣ್ಣು ನಮ್ಮ ಜೀವನಾನ ಚೇಂಜ್ ಮಾಡುತ್ತೆ ಅಂತ ಅಂದ್ಕೊಳ್ಳೋದು ಭಾಳ ದೊಡ್ಡ ತಪ್ಪಾಗುತ್ತೆ ನನ್ನ ಪ್ರಕಾರ. ಸೊ ಪ್ಲೀಸ್ ಇಂಥವು ಯಾವ ನಂಬಕ್ಕೆ ಹೋಗಬೇಡ್ರಿ. ಬೇಟೆ ಆಡೋ ಮೂಡಲ್ಲೈತೆ ಹುಲಿ. ರಮೇಶ, ನಿಮ್ಮ ಮಳೆಯಾಗ ನೀವು ಬೇಟೆ ಆಡ್ಬಿಡ್ತಾ ನೋಡು. ಅಲ್ಲ, ಅಲ್ಲಿ ಲಿಂಬೆಹಣ್ಣು ಬಿದ್ದಿತ್ತು, ಹೊರಗಾರ ಬರ್ಬೇಕಿಲ್ಲ ಸರ್ಪ. ಹಾಂ, ಓ ನೀನು ಲಿಂಬೆಹಣ್ಣು ಹೋಗಿದ್ದು ನೋಡಿ ಒದಾಡ್ತಿ ಅಂತ ಮಾಡಿದ್ದೇನ. ಅವೇ ಒದಾಡ್ತಿ ಅಂತ ಮಾಡಿದ್ದೇನ ಯಾಕ?
ಹ್ಞೂ. ಉದ್ರಾಡಕ್ಕೆ ಏನೈತಿ? ಯಾರೇ ಕುದುರ ಅವ್ರು ಅವ್ರ ಅವ್ರ ಹಿಂದೆ ಇರುತ್ತದು.
ಹಾಂ,
ಹೊಳ್ಳಿ ಅವ್ರಿಗೆ ಹತ್ತುತ್ತದು.
ಇದ್ರ ನಮ್ತೇನು ಲಿಂಬೆಹಣ್ಣು ಪಂಬೆಹಣ್ಣು ಅನ್ನೋದು?
ಹಾಂ ಹಾಂ.
ಹಾಂ,
ದೇವ್ರಿಗೆ ಆಟ ನಂಬುದು ನಾವು. ಹುಲಿಗೆಮ್ಮಂಗೆ ನಂಬುದಂದ್ರೆ ಆಯ್ತು, ಆಕಿನೇ ನಮ್ಮ ಮನೆ ದೇವರು, ಯಾಕೆ ತಲೆ ಕೆಡ್ಸೋದು?
ಎಕ್ಸ್ಪೆಕ್ಟೇಷನ್ ಹೆಂಗೆ ಇಟ್ಕೊಂಡಿದ್ದೆ ಅಂದ್ರೆ ಎಲ್ಲರೂ ಫುಲ್ಲು ಇದು ಆಗ್ತಾರ, ಶಾಕ್ ಆಗ್ತಾರ. ಆಮೇಲೆ ನಿಂತು ನಮ್ಮವ್ ಸ್ವಲ್ಪ ನಿಂತು, ಅದೇ ನಮ್ಮ ಕಡೆ ಇರ್ತಾವ, ಯಾರು ಹೋಗಿದ್ರು ಅಂತೇಳಿ ಅವ್ರು ಕೇಳ್ಸಂಗ ಸ್ವಲ್ಪ ಬೈದು ಆ ಥರ ಎಲ್ಲ ಇರ್ತಾವ.
ಇಲ್ಲ, ಫಸ್ಟ್ ಟೈಮ್ ಬಿದ್ದೈತಲ್ಲ, ಅದಕ್ಕೆ ಆದ್ರಕ್ಕೆ.
ಹಾಂ,
ಎಷ್ಟು ನೋಡಿಲ್ಲ ಇಂಥವು ಬಿದ್ದಿದ್ದು.
ಬಿಸಿಲಿಗೆ ಕೂತ್ ಕೂತ್ ಸಾಕತ್ತಿ, ಈಗ ಮೈ ಚೊರ್ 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 ಉರಿಯಾಗ್ಬಿಟ್ಟೈತಿ ಯಪ್ಪ, ಕೋಲ್ಡ್ ಆಕಿ. ಅವರು ನೀವು ಚಾ ನಾವು ಅಷ್ಟ ಕುಡಿತ ಚಾ, ನೀವು ಕುಡಿಯಂಗಿಲ್ಲ?
ಚಾಕ ರೂಢ ಮಾಡಬೇಡ್ರಿ ಅವಂಗ.
ಹಂಗೆಲ್ಲ ರೂಢ ಮಾಡ್ತೈತಿ ಇಲ್ಲ ಹಣ್ಣು ತಿನ್ನು, ಹಂಗೆ ಚಾಗಿ ಕುಡಿಬಾರ್ದು ಮುಂಜಾನೆ ಮೇಲೆ. ನಾವು ಕುಡಿತೀವಿ, ನೀನು ಕುಡಿತೇನೆ.
ಎಲ್ಲ ಒಂದು ಚಂದಾಗ.
ಚಂದಾಗಿ ಹೇಳಿ, ನಾ ಏನಂದೀನಿ?
ಇದು ಕೊಳತೈತ್ ನೋಡು.
ಹ್ಞೂ, ಅದ್ರ ಅರ್ಧ ಕಟ್ ಮಾಡ್ಕೇಸಿ ಬಿಡು, ನಾವು ತಿಂತೀವಿ, ಕೊಳತ್ರ ಒಗ್ಯಂಗಿಲ್ಲ ನಾವು. ಇದನ್ನ ತಿನ್ನಿ, ಅದು ಸಣ್ಣದೈತಿ ನೋಡು, ಒಂದು ಸಣ್ಣದ. ಹಾಂ, ಒಂದು ಭಾರಿ ಐತಿ, ಒಂದು ಬೀಜ ಇಲ್ಲಿದ್ರಾಗ. ಅದ್ರ ಜೊತೆ ಒಂದು ದಾಳಿಂಬೆ ತಿಂದ್ಬಿಡು.
ತಿಂತೀನಿ.
ನಾವು ಚಾ ಕುಡಿತೀವಿ ಅಂತೇಳಿ ಚಾ ಕೈ ಹಿಡ್ದಾವ ಸಣ್ಣಗೆ.
ಎಸ್, ಮಟನ್ ಕೇಳಿದ್ರಿ ರೆಸಿಪಿ ಹೆಂಗಂತ ನಮ್ಮ ಒಂದ್ ಸ್ವಲ್ಪ ಹೇಳ್ಬಿಟ್ಟ. ಭಾಳ ಈಸಿ ಐತಿ. ಏನೇನು ಹಾಕಿವಿ ಇದ್ರಾಗ?
ಇದ್ರಾಗ ಲವಂಗ, ಮೆಣಸ, ಬೆಳ್ಳುಳ್ಳಿ, ಕೊತ್ತಂಬರಿ.
ಹಾಂ. ಹಾಂ. ಚಕ್ಕಿ.
ಚಕ್ಕಿ.
ಹಾಂ.
ಚಕ್ಕಿ ಹಾಕಬಾರ್ದು, ಶೇಷಿ ಆಗತ್ತೆ.
ಸ್ವಲ್ಪ ಚಕ್ಕಿ ಹಾಕಿದ್ರು.
ಸ್ವಲ್ಪ ಹಾಕ್ಬೇಕು.
ಹಾಂ, ಏಲಕ್ಕಿಲ್ಲ.
ಮತ್ತು ಇದು ಹವೇಜ ಹುರಿದು ಹವೇಜ್ ಹಾಕ್ಬೇಕು.
ಹಾಂ. ಹಾಂ, ಹವೇಜ್ ಹಾಕ್ಬೇಕು. ಅದು ಆಲ್ಮೋಸ್ಟ್ ಈ ಥರ ಕಲ್ಲಾಗ ಕುಟ್ಟಿದ್ರೆ ಬೇಷ್. ಈ ಮಿಕ್ಸರ್ಗೆ ಹಾಕ್ಬೋದಾಗಿತ್ತು.
ಹಾಕಂಗಿಲ್ಲ ನಾನು.
ಮಿಕ್ಸರ್ಗೆ ಹಾಕಲ್ಲ ನಾವು, ಇದ್ರಾಗ ಕಲ್ಲಾಗ ಕುಟ್ಟೋದು. ಎಸ್, ಇಲ್ಲಿ ಮಟನ್ ರೆಡಿ ಐತಿ ನಮ್ಮದು. ನಲ್ಲಿ ಮೂಳೆ ಪೀಸ್, ತೊಡಿ ಪೀಸ್ ಹೊಡ್ಸ್ಕೊಂಬಂದಾರ. Super super mutton fresh.
ಅಲ್ಲಿ ಹಿಂದೆ ಮನೆ.
ಟಮಾಟಿ ಬೇಕಾ ನೀನಾ?
ಹ್ಞೂ.
ಇದ್ರಾಗ ಎಷ್ಟು ಹಾಕ್ಬೇಕು ಟಮಾಟಿಗೆ?
ನಾಲ್ಕೈದು, ಎರಡು ನಾಲ್ಕು ಟಮಾಟಿ ಹಾಕೋದಿತ್ತು.
ನಾಲ್ಕು ಟಮಾಟಿ ಹಾಕ್ಬೇಕಾಗಿತ್ತು. ಅಂದ್ರೆ ಇದು ಇಲ್ಲ, 1 ಕೆಜಿ ಮಟನ್ ಕಲ್ಲ. ಬಾ ಸುತ್ತ ಟಮಾಟಿ ಹಾಕೊಂಬರು ಬಾ. ನಮ್ಮ ಅವ್ವ ತೋಟದಾಗ ಅದಾವೇನು?
ತೆಳಗ ಅದಾವ ನೋಡ್, ತೆಳಗ. ಹ್ಞೂ, ಇಲ್ಲಿ.
ಬರ್ರಿ. ಎಲ್ಲಿ
ಇದು ಇಲ್ಲಿ ತಾಟು ಪಟ್ನ ಬಾ.
ಟಮಾಟಿ ತರ್ಸಕ್ಕೆ ಎಲ್ಲಿ ಮತ್ತೆ ಬಜಾರ್ ಕಳ್ಸ್ತಾರ ಅನ್ಕೊಂಡಿದ್ವಿ, ಸಾಲಲ್ಲ ಅಂತವು. ಇಲ್ಲಿ ಮಸ್ತ್ ಅದ ಟಮಾಟಿ, ನಮ್ಮವ್ವ ಬೆಳ್ಸ್ಯಾಳ. ಪ್ಯೂರ್ ಜವಾರಿ ಟಮಾಟಿ. ಏ, ನೀರು ಹಾಕ್ರದ್ರ ಮೇಲೆ ಬಾ. ಇದು ಗೇಟ್, ಇದು ಮೇನ್ ಗೇಟ್ ಇದು. ಈ ಗೇಟ್ ದಾಟಿ ನಮ್ಮ ಅವ್ವನ ತೋಟಕ್ಕೆ ಹೋಗ್ಬೇಕು. ಆಯ್ತು ಬಾ, ನೀ ಸಾವಕಾಶ ನೋಡ್ಕೊಂಬ. ಎಸ್, ಬಾ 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 ಬಾ. ನೋಡ್ರಿ, ನನಗಂತೂ ಮಂಡ್ರ ಅನ್ಸುತ್ತೆ ನಾನು ನೋಡಿದ್ರೆ. ಮೆಣ್ಸಿನ್ಕಾಯಿ ಹೆಂಗೆ ಬಿಟ್ಟು.
ಖರೆ.
ಏ, ಯಾಕೆ?
ಆಗಿಲ್ಲ, ಆಗೇ ಇಲ್ಲ.
ಏ, ಆಗ್ಯಾವ ಬಾ, ತಳಗದಾವಂತ. ಇವೆಲ್ಲ ಟೊಮೆಟೊ ಇವು. ಇದು ರಾಜಗಿರಿ ಬೀಜ ಬಿಟ್ಟೈತಿ.
ಅಂದ್ರೂ ಆಗಿಲ್ಲ.
ತಳಗದಾವಂತ ನೋಡವ, ಸಣ್ಣ ಸಣ್ಣ ಇಲ್ಲದ ನೋಡು.
ಹರಿ.
ಹಿಂಗ ಇವು ಚಪ್ಪರ್ ಬದ್ನಿಕಾಯಿ ಅಂತಾರೆ ನೀವು. ಚಪ್ಪರ್ ಬದ್ನೆ ಫುಲ್ ಭಾಳ ಹುಳಿ ಇರ್ತಾವೆ. ಟಮಾಟಿ ಒಂದು ಹರಿದ್ರೆ ಹೆಂಗೆ ಸ್ಮೆಲ್ ಬರ್ತದೆ ಗೊತ್ತಾ? ಟಮಾಟಿ ಗಿಡ ಸ್ಮೆಲ್ ಗೊತ್ತಲ್ಲ ನಿಮ್ಗೆ?
ಅಲ್ಲೇ ಅಲ್ಲಿ ಅಲ್ಲದ ಅಲ್ಲೈತ.
ಹ್ಞೂ, ಹರಿ ಹರಿ.
ಆ ಕಡೆ ಅದ ಹರಿ, ನಂಗೆ ಸಿಗವಲ್ಲ.
ನಿನಗೆ ಸಿಗಂಗಿಲ್ಲ. ಸ್ಮೆಲ್ ಹೆಂಗೆ ಬರಾಕತ್ತೈತಲ್ಲ, ಗಮ್ಮನತ್ತ. ಇಲ್ಲ, ಕಮ್ಮಾಗ್ಯಾವ, ಸಿಗೋಲ್ಲು. ಎಲ್ಲ ಹಸಿ ಅದಾವ, ಇನ್ನ ಹಣ್ಣಾಗಿಲ್ಲ. ಇಲ್ಲೊಂದು ಸ್ವಲ್ಪ ಸಿಕ್ಕು. ಬಾಬಾ, ಇಲ್ಲದಾವ ಬಾ ಸುಂತ ಸ್ವಲ್ಪ. ಏನು ಕಾಲಾಗಿದು ಅಂಜಿಸ್ತಲ್ಲ ನನಗೆ.
ಶೀಘ್ರ ಶೀಘ್ರ ಒಳಗೆ ತೊಳಿಬೇಕು. ಒಂದು ಬಲ್ಲಿ ಒಂದು ಇಲ್ಲ ಹೋಗೈತಿ, ಹೋಗೈತಿ, ಹರಿದು ಒಗಿಬೇಕು ಇದನ್ನು. ಎಲ್ಲದ ಬರೇ ಸ್ವಲ್ಪ ನೋಡ್ರಿ, ಹಾಗಲಕಾಯಿ ಅನ್ಸುತ್ತಾ ಹೆಂಗದ? ಎಲ್ಲಿ ಬೆಂಡೆಕಾಯಿ ನೋಡ್ರಿ, ಇಲ್ಲಿ ಒಂದೇ ಒಂದು ಬೆಂಡೆಕಾಯಿ, ಎರಡು, ಇಲ್ಲೊಂದು, ಒಂದು, ಎರಡು. ನಮಗೆ ಟೊಮೆಟೊ ಅನ್ಕೊಂಡಷ್ಟು ಸಿಕ್ಕಿಲ್ಲ ನಮಗೆ. ಅಯ್ಯಪ್ಪ, ಅನ್ಕೊಂಡಷ್ಟು ಸಿಕ್ಕಿಲ್ಲ, ಬಟ್ ಓಕೆ, ಅಷ್ಟು ಸಾಕು ಅಡುಗೆಗೆ. ಆಮೇಲೆ ತರಕ್ಕೆ ಬರ್ತೈತಿ.
ಹಾಕಿರ.
ಅಷ್ಟದು ನಾ ಸಾಲ್ತಾವಿಲ್ಲ.
ಇವು ಏನ್ ಸಾಲ್ತಾವ ನಾವು ಹಾಕಿರಿ.
ಹಾಕೈತಿ ಈಗ ಆಲ್ರೆಡಿ ಎರಡು ಹಾಕೈತಿ. ಓಕೆ, ಅದು ವಿತ್ ಟೊಮೆಟೊ ಎಲ್ಲ ಕಟ್ ಇದು ಕುಟ್ಟಿ ಎಣ್ಣೆ ಹಾಕಿ ಹುರಿದು ಬಿಡೋದು ಅಷ್ಟೇ, ಈಸಿ. ಅದೇನು ತೋರಿಸಿದ್ನಲ್ಲ, ಅದ್ರ ಜೋಡಿ ಒಂದು ಎರಡು ಟೊಮೆಟೊ ಹಾಕಿ ಜಜ್ಜಿ ಅದ್ರೊಳಗೆ ಮಿಕ್ಸ್ ಮಾಡಿ ಪೂರಾ ಎತ್ತಿ ಅದ್ರಾಗ ಇಳಿಸ್ಬಿಡೋದು, ಖಲಾಸ್. ಉಳ್ಳಾಗಡ್ಡಿ ಗಿಳಾಗಡ್ಡಿ ಏನು ಹಾಕಂಗಿಲ್ಲ. ಆಮೇಲೆ ಖಾರ ಒಂದು ಅಂದಾಜಿಗೆ. ಇದು ಮಸಾಲೆ ಖಾರ, ಇದು ಅಂಗಡಿಯಾಗ ಸಿಗೋದಲ್ಲ. ಮಸಾಲೆ ಮನ್ಯಾಗ ಇದು ಖಾರ ಇದ್ರೆ ಚಲೋ. ನಾ ಹೆಲ್ಪ್ ಮಾಡಬೇಕು ನಾನು. ಅರ್ಶಿಣ ಪುಡಿ, ಉಪ್ಪು ಹಾಕಿ ಮಿಕ್ಸ್, ಇಷ್ಟೇ. ಈಗ ಕುಕ್ಕರ್ನಾಗ ಒಂದು 5 ಸೀಟಿ ಇಷ್ಟೇ ಈಸಿ, ಭಾಳ ಇಲ್ಲ ಅದ್ರೊಳಗೆ. ಮಟನ್ ಮಾಡಬೇಕು ಮಟನ್ ಮಾಡಬೇಕು ಅಂತೇಳಿ ಇದು ಹೊಡ್ಕೊಳ್ಳೋದೇನಿಲ್ಲ, ಇಷ್ಟೇ ಈಸಿ. ಒಂದು ನಾಲ್ಕೈದು ಥರದ್ದು ಹಾಕಿ. ಬಟ್ ನೀವು ಅನ್ಕೊಂಡಂಗೆ ಮಟನ್ ಭಾರಿ ರೆಸ್ಟೋರೆಂಟ್ ಸ್ಟೈಲ್ ಒಳಗಾಗಲ್ಲ, ಮನಿ ನಾಟಿ ಜವಾರಿ ಸ್ಟೈಲ್ ಒಳಗಾಗುತ್ತೆ.
ಎಲ್ಲಾರು ಕೊಡ್ರಿ ರೈತರಿಗೆ 2-2 ಸಾವಿರ ಕೊಟ್ರು ಬೆಂಗಳೂರು ಮಂದಿ ಆರಾಮ್ ತಾವು ಒಂದು ಎಲ್ಲಾರ ಒಂದು ಮನೆ ತೊಗೊಂಡು ಸಾಕ್ತಾರ.
ಸೊ ಅದು ಸಿಗುತ್ತೆ, ಅದು ಟೇಸ್ಟೇ ಬೇರೆ ಇರ್ತೈತಿ, ಬಟ್ ಆಲ್ಮೋಸ್ಟ್ ಅದೇ ಇಷ್ಟ ಆಗುತ್ತೆ, ಮಸ್ತ್ ಆಗುತ್ತೆ.
ಮಾತಾಡಲ್ಲ ನಗತಾನ.
ಒಂಚೂರು
ಹಾ, ಏನ?
ಹ್ಮ್.
ಏನ್ ಬೇಕ?
ಈಗ ತಿಕ್ತಿಯಲ್ಲ.
ಮಟನ್ ಸಾರು ಟೇಸ್ಟಿಂಗ್,
ಸೊಮ್ಮ ಆಡಗನೆ ನೋಡ ದಿಮಾಕ್ ಮಾಡ್ತೇನೆ.
ಸಾರು ಟೇಸ್ಟ್ ಮಾಡೋಕೆ ಹೊರಗೆ ಹೋಗ್ಯಾರ. ಇಲ್ಲಿ ಸಾಲಲ್ಲಿ ಜಾಗ ಇಲ್ಲ, ಇಲ್ಲಿ ಇಷ್ಟೆಲ್ಲ ಜಾಗ ಇತ್ತು, ಸಾಲಂಗಿಲ್ಲ. ಹೊರಗೆ ಗಾಳ್ಯಾಗ ಹೋಗಿ ಟೇಸ್ಟ್ ಮಾಡ್ತಾರೆ. ಹೆಂಗೈತಪ್ಪಾಜಿ? ಆಟಿಟ್ಯೂಡ್ ಆಟಿಟ್ಯೂಡ್ ಇಷ್ಟೊತ್ತ ನಮ್ಮ ಪ್ರೇಮ ಕಾಣಿಸ್ಬಿಟ್ಟಾರ ಸಿಕ್ಕಾಪಟ್ಟಿ, ಅದಕ್ಕೆ ಆಟಿಟ್ಯೂಡ್ ಇದು. ಹೊಡಿದಿದ್ದು ಹೊಡಿದಿ, ಸಾಕು ಸಾಕು, ಹೊಡೆದ ಕೈ ಬಿಡ್ತಾನ. ಬಾ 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 ಬಾ, ಸೀಸನ್ ಚಲೋ ಆಗೈತಿ. ಹೇಗೆ ಸಾರು?
ಬರೀ ಹಿಂಗ್ ನಿಂದಿರ್ತಾನೆ ಅವ.
ಮಸ್ತಾಗಿ.
ಖಾರ ಹಾಕು ಬ್ಯಾಡ.
ಇಬ್ರು ಚಪಾತಿ ಮಾಡಕೋತಾರ ವಜ್ಜೆ, ನಾನು ಬ್ರಷ್ ಮಾಡ್ಬೇಕು.
ಏ ಪಪ್ಪ ಖಾರ.
ನಾ ಮಸ್ತ್ ಈಗ ಮಟನ್ ಸಾರು ಕುಡಿಯಾಕತ್ತೀನಿ.
ಚೋ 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 ಪಪ್ಪ.
ಸ್ವಲ್ಪ ಗಂಟ್ಲ ಕೆರ್ದಂಗೆ ನೆಗಡಿ ಹಾಕ್ಬೇಕು. ಮಟನ್ ಸಾರು ಕುಡಿದ್ರೆ
ಯಪ್ಪ ನೋಡಿ.
ಎಲ್ಲ ಕಿತ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಎಲ್ಲಿ ಹೋಗಿ?
ಎಲ್ಲಿಗೆ ಹೋಗವ? ನಾ ಚಾಲು ಮಾಡ್ತ್ಯಾ?
ಹಾ,
ನಾ ಚಾಲು ಮಾಡ್ತ್ಯಾ? ಮಾಡು ಹೋಗು.
ಫುಲ್ಲು ಜವಾರಿ ಸ್ಟೈಲ್ ನೋಡಿ ಇದು.
ಹಾಂ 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 ಹಾಂ, ಹೋಗು.
ಮಸ್ತ್.
ಹ್ಞೂ
ಮಟನ್ ಇನ್ನೊಂದು ಸ್ವಲ್ಪ ಕುದಿಬೇಕು, ಅದಕ್ಕೆ ಬಿಟ್ಟೇನಿ.
ಹ್ಞೂ
ಫಸ್ಟ್ ಇದನ್ನು ಸೂಪ್ ಕುಡ್ತೀನಿ.
ಹ್ಞೂ ಹ್ಞೂ
ಫಸ್ಟ್ ಕ್ಲಾಸ್ ಯಾ ರೊಟ್ಟಿ ಮುರ್ಕೊಂಡು ಸಾರು ಹಾಕ್ಕೊಂಡು ಕಟ್ಟಿ ರೊಟ್ಟಿ ಮುರ್ಕೊಂಡು ಈಗ ಎಲ್ಲರೂ ಉಂಡ ಮೇಲೆ ನಾವು ಉಣ್ಣಾಕ್ತೇನೆ ಲಾಸ್ಟಿಗೆ. ಸೂಪರ್. ಬರ್ರಿ ಎಲ್ಲರೂ ಊಟ ಮಾಡು. ನೋಡ್ರಿ ಇವತ್ತು ದೀಪ ನಮ್ಮ ಅವ್ನು ಫುಲ್ ರೆಡಿ ಮಾಡ್ಯ. Thank you ದೀಪ. ನಮ್ಮ ಅವ್ನು ನೋಡಕ್ಕೆ ಎರಡು ಕಣ್ಣು ಸಾಲದು. ಇಟ್ಟು ದಿನ ಹೊಲಕ್ಕೆ ಹೋಗಿದ್ದ ಕೆಲ್ಸಕ್ಕೆ ಇವತ್ತು ಫುಲ್ ರೆಡಿ ಮಾಡ್ಯಾರ.
ಮೇಕಪ್ ಮಾಡ್ಲೇನ್ರಿ?
ಅಬ್ಬಾ ಬಾ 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 ಬಾ, ಏನು ಬೇ ಇದು ವೆರೈಟಿ ಬ್ಯಾಗ್?
ಹಾಂ, ಮಾಡಿದ್ನಲ್ಲ, ಬೇಡ.
ಮೇಕಪ್ ಮಾಡ್ರಿ.
ಬಾ.
ಹ್ಞೂ.
ಇದು ಯಾಕೆ ಕುಡಿಸಿವ ಅಂದ್ರೆ ರೂಪಾಕ್ ಅವರು ನಿಮ್ಮ ಮಮ್ಮಿಗೆ ಸೀರೆ ಕಳ್ಸೀನ್ರಿ ಆಯರಿಯಾಗಿ, ಅದು ಫೋಟೋ ಹೊಡೆದು ಹಾಕಿಸಿ ಫೋಟೋ ಹೊಡೆದು ಕಳಿಸಿ ಹೆಂಗೆ ಕಾಣ್ತಾರೆ ನಾ ನೋಡಬೇಕು ಅಂತಂದ್ರೆ ಅದಕ್ಕಂತೇಳಿ ಅರ್ಬಿ ಹಾಕ್ಸಿವಿ.
ಈ ಹೊರಗೆ ತೆಗಿರೆ.
ಈಗ ಒಂದು ಫೋಟೋ ಹೊಡಿತೀವಿ ಚಂದನು ಫೋಟೋ ಶೂಟ್ ಮಾಡ್ತೀನಿ ನಮ್ಮ ಅವ್ನು ಮಸ್ತ್ ಮಸ್ತ್ ಹೊಡಿತೀನಿ ಫೋಟೋಗಳು.
ಇದು ಬ್ಯಾಡ.
ನೋಡ್ರಿ ದೀಪಾವಳಿ ಕೂಡ ಅವತ್ತಾಳ ಪೂಜೆಗೆ ನಮ್ಮ ಹೆಂಗೆ ಹಾಕು ನೋಡ್ರಿ. ಇಲ್ಲ ವಿಡಿಯೋದಾಗ ನೋಡ್ಬೇಡ ಒಂದ್ಸಲ ಹೆಂಗೆ ಕಾಣ್ತಾಳ ಅಂತ. ನಗುವೆ ನೋಡುಮ. ಹಾಂ,
ಅಂದಿತ್ತಲ್ಲ ಅದು.
ಸಂತಿ ಮಾಡ್ಕೊಂಬಂದಾಳ ನಮ್ಮ.
ಇಲ್ಲ ರೀ, ಸಣ್ಣ ಅಂತಲ್ರಿ.
ಈಗೆಲ್ಲ ಸುಂಟ ತೆಗೆದು ತೆಗೆದು ಇಡಾವತ್ತಾಳ.
ಏನು ಆಯ್ತು ನೋಡು ಅಲ್ಲೇ.
ಅಲ್ಲೇ ಮಡಿಸಿರ್ತೀನಲ್ಲ, ಮಾಡ್ತಾನೆ.
ಒಬ್ರು
ಬಬ್ರುವಾನ.
ಮತ್ತು ಅವ್ರು ಮಾಡಿದ್ದು ಅವ್ರು ಉಣ್ಬೇಕಲ್ಲ.
ಹಾಂ, ರವನು ನೋಡಿಲ್ಲ ಆಟ.
ಮುಂಜಾನೆ ನೀರು ಕಾಸಿದ್ರೆ ಹಂಗೆ ಕಾಸ್ಕೊಂಡು ಜಳಕ ಮಾಡಿದ್ರೆ ಆಕಿತ್ತು.
ಏಯ್ ಹೊಡಿ ಅದನ್ನ.
ನಡ್ರಿ. ಹಾ, ಏಯ್
ಏ ಗುಂಡ ನೋಡಿವ, ಕರಿಗುಂಡ. ನಡಿ ಹೊಡಿ ಹೊಡಿ.
ನಡಿ ನಡಿ ಮನೆಗೆ ನಡಿ.
ಇದ್ರ ಮೇಲೆ ಇಷ್ಟೊತ್ತರ ಕುಂದ್ರಸಿದ್ದೆ ಆರವನ್ನ.
ನೀವು ಈ ಚೀಲ ಹಾಕಿಡ್ರಿ ಪಲ್ಯ.
ಮೆಂತೆ ಪಲ್ಯ ಏಟಿಟ್ಟು ಬೇವು.
ನಾಳೆ ಸೋಮವಾರ ಅಲ್ರಿ, ನಾಳೆ ಬರ್ತೀವಿ ಸಂತಿ.
ಹ್ಞೂ, ಇತ್ತೇನಿದ್ದಿಲ್ಲ ಸುಮ್ಮ ತಂದಿ ನೀವು.
ತಂದಿರಲ್ರಿ ಎಲ್ಲ.
ಹ್ಞೂ.
Hello everyone, hello everyone.
ಮೆಣ್ಸಿನ್ಕಾಯಿ ಇದ್ದಿದ್ದಿಲ್ಲ ಹಸಿ ಮೆಣ್ಸಿನ್ಕಾಯಿ?
ಅದಾವ ಇವ್ ಇಲ್ಲೇ ಹಾಕ್ಲ.
ಹ್ಞೂ, ಹಾಕಿ.
ದಪ್ಪು ಹಚ್ಚಿ ಇದು ತಿನ್ನಾರ ಎಷ್ಟು ದಿನ ಆತಲ್ಲ ಸೌತಿಕಾಯಿ, ಭಾಳ ದಿನ ಆತು. ನೀವು ಸೌತಿಕಾಯಿನೇ ಸಿಗಲ್ಲ ಅವು ಬೇರೆ ಥರ. ಅವ್ಯಾವ ಸೌತಿಕಾಯಲ್ಲಿ ಇರುವ? ಏ ಬೇಡ, ನಂಗೆ ಉಪ್ಪು ಬೇಡ, ನಾನು ಉಪ್ಪು ಸಾಕಾಗೈತಿ, ನನ್ನ ಕೈ ಹಾಕೊಂಡು ನೋಡಿ ಕಡೆ. ರೋಡಲ್ಲಿ ಕೂತು ಚಹಾ ಕುಡಿಯೋರು ಅಂದ್ರೆ ನಾವೇ ನೋಡ್ರಿ. ಒಂಟಿ ದಾರಿಯಲ್ಲಿ ಚಹಾ ಕುಡಿಯೋರು ನಾವೇ.
ಚಂದ ಕಾಣಕತ್ತಿಲ್ಲ, ಚಂದ ಐತಿ. ಹ್ಞೂ.
ಏನೋ ಒಂಥರ ಹೌದಾ, ಹೊರಗೆ ರೊಟ್ಟಿ ಮಾಡೋದು ಚಂದ ಅನ್ಸುತ್ತಲ್ಲ ಮೊಬೆ. ನೋಡ್ರಿ ಹೆಂಗೈತಿ, ಒಲೆ ಹಚ್ಚಾಗುತ್ತೈತಿ ಈ ಕಡೆ ಈ ಕಡೆ ರೊಟ್ಟಿ ಮಾಡತ್ತಾಳ ನಮ್ಮ.
ರೊಟ್ಟಿ ಮಾಡಕ್ಕೆ ಹತ್ತ ಕರಿ ಅವ್ರಿಗೆ ಮಾಡ್ತಾರೆ.
ಯಾರಿಗೆ? ನಿನ್ನ ಸೊಸ್ತ್ಯಾರಿಗ?
ನಿಮ್ಮ ಹಾಂ.
ಹಾಂ ಕರಿ ಬಾ ಮುದ್ದಿನ ಸೊಸ್ತ್ಯಾರೇ ಬರ್ರಿ ಅಂತಂದು. ನಿಮ್ಮ ಅತ್ತಿ ಹೊರಗೆ ರೊಟ್ಟಿ ಮಾಡತ್ತಾಳ, ಕರಿ ನನ್ನ ಸೊಸಿನ ರೊಟ್ಟಿ ಮಾಡ್ತಾಳ ಅಂತ. ನೀ ಏನು ಮಾಡತ್ತಿ? ಪಲ್ಯ ಸೊಸ ಬತ್ತ. ಇವ್ರೇನವ್ರು?
ಮುಬ್ಬೆ ಅಂದ್ರೆ ಮುಬ್ಬೆ ನೋಳೆ ನೀ, ಮುಬ್ಬೆ ಅಲ್ಲ ನೀ ಮಬ್ಬೆ, ನೀ ಮಬ್ಬೆ. ಮಟನ್ ಮಾತ್ರ ಸಾಕಾಗಿ ತಿಂದೈತಿ, ಎಷ್ಟು ಸಾಕತ್ತೀಗ. ಅದಕ್ಕಂತೇಳಿ ತರಕಾರಿ ಪಲ್ಯ ಸೀದಾ ಎರಡು ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ನಾವು ಸ್ವಲ್ಪ ಇಬ್ಬರು ಒಮ್ಮೆ ಉಣ್ಣ ಬರ್ತೀವಿ, at a time, same time. ಹಾಂ, ಹೀರಿಕಾಯಿ ಪಲ್ಯ ವಿತ್ ಕಿರ್ಸಾಲಿ ಸೊಪ್ಪು.
ನಾವು ಯಾರಿಗೆ ಗೊತ್ತಿಲ್ಲ ರಂಗ ಅಂತನಲ್ಲ.
ಇಬ್ಬರೇ ತಿನ್ನು, ಯಾರಿಗೆ ಕೊಡಬೇಡ, ತಗೋ.
ಏ ಹುಡುಗ.
ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋ. ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.